ಹಾಂ ಹೇಳೋಣ. ಇವತ್ತಿನ ಕಾರ್ಯಕ್ರಮ ನಮ್ಮ ರಾಯರೆಡ್ಡಿಯವರು ವಿಶೇಷ ಆಸಕ್ತಿ ತಗೊಂಡು ಅವರ ಕ್ಷೇತ್ರದಲ್ಲಿ ಸುಮಾರು ಹತ್ತಕ್ಕಿಂತಲೂ ಹೆಚ್ಚು ಬಸ್ ಸ್ಟ್ಯಾಂಡ್ಗಳನ್ನು ಕಟ್ಟಿಸ್ತಾ ಇದ್ದಾರೆ. ಅದರಲ್ಲಿ ಇದು ಒಂದು K K R D B grants. ಉಳಿದಿರ್ತಕ್ಕಂಥದ್ದು ನಾವು ಅಂದರೆ ನಮ್ಮ ಕಲ್ಯಾಣ ಕರ್ನಾಟಕದ ಹಣ ಹಾಕ್ಕೊಂಡು ಬಸ್ ಸ್ಟ್ಯಾಂಡು ಕಟ್ತಾ ಇದ್ದೀವಿ.
ಸಾರಿಗೆ ಇಲಾಖೆ
ಇಲ್ಲಿ ಮೊದಲು I B ಇತ್ತು, ಐ ಬಿಗೆ ಬೇರೆ ಜಾಗ ಕೊಟ್ಟಿದ್ದಾರೆ, ಅದಕ್ಕೂ ಮೂರು ಕೋಟಿ ರೂಪಾಯಿ ಹಣ ಕೂಡ ಕೊಟ್ಟಿದ್ದಾರೆ, ಅದಕ್ಕೂ ಕೂಡ ಗುದ್ಲಿ ಪೂಜೆ ಆಯಿತು. ಇವತ್ತು ಬಸ್ ಸ್ಟ್ಯಾಂಡು ನಾಲ್ಕೂವರೆ ಲಕ್ಷ ಕೋಟಿ ನಾಲ್ಕೂವರೆ ಕೋಟಿ ವೆಚ್ಚದಲ್ಲಿ ಇವತ್ತು ಬಸ್ ಸ್ಟ್ಯಾಂಡ್ ಆಗ್ತಾ ಇದೆ. ಇದು ಸ್ಟೇಟ್ ಹೈವೇ ಆಗಿರೋದ್ರಿಂದ ಹೆಚ್ಚಿನ ಬಸ್ಸುಗಳು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಎಲ್ಲ ಸವಲತ್ತುಗಳಿರ್ತಕ್ಕಂಥ ಬಸ್ ಸ್ಟ್ಯಾಂಡು ಆಗ್ತಾ ಇರುತ್ತೆ. ಇನ್ನೊಂದು ವರ್ಷದೊಳಗಡೆ ಒಂದು ಎಂಟತ್ತು ಬಸ್ ಸ್ಟ್ಯಾಂಡು ಇವ್ರ ಕ್ಷೇತ್ರದಲ್ಲಿ ಪ್ರಾರಂಭ ಎಲ್ಲ ಉದ್ಘಾಟನೆ ಆಗಿ ಮಾಡ್ತೀವಿ.
ಸರ್ ಈಗ ಅಂಜನ
ವರ್ಷ ಅಥವಾ ಒಂದೂವರೆ ವರ್ಷಕ್ಕೆ ಮುಂಚೆ ಹುಲಿಗೆಮ್ಮ ದೇವಸ್ಥಾನಕ್ಕೆ ಎಷ್ಟು ಜನ ಬರ್ತಾರೆ, ಏನೇನು ಅವ್ಯವಸ್ಥೆ ಇದೆ ಅಂತೇಳಿ ಒಂದು ಆರ್ಟಿಕಲ್ ನೋಡಿದೆ.
ಮಾಡ್ರಿ ಆರಾಮ. ಈ ಬಿಸಿಲಾಗ ನಿಮಗೂ ತೊಂದ್ರೆ, ನಮಗೂ ತೊಂದ್ರೆ.
ಆ ಆರ್ಟಿಕಲ್ ನೋಡಿ ಅಮ್ ನಾನೇ ವಿಸಿಟ್ ಮಾಡಿ, ಅವತ್ತು ನೀವು ಎಲ್ಲ ಬಂದಿರಬೇಕು, ಇದಕ್ಕೆ ಪ್ರಾಧಿಕಾರ ಮಾಡ್ತೀವಿ ಅಂತ ನಾನು ಹೇಳಿದ್ದೆ.
ಬರ್ರಿ, ಊಟ ಮಾಡ್ಕೊಂಡು ಮಾಡೋಣ.
ಹೇಳಿದ್ನಾ ಇಲ್ವೋ? ಹೇಳಿದ್ದು ಮಾಡಿದ್ದೀನೋ ಇಲ್ವೋ? ಇರಿ ಒಂದು ನಿಮಿಷ ಇರಿ, ಈಗ ಪ್ರಾರಂಭ ಮಾಡಿದ್ದೀವಿ. ಇನ್ಮೇಲೆ ಟಾಯ್ಲೆಟ್ಸು ಬರುತ್ತೆ, ಆಮೇಲೆ ಸುಮ್ಮ ಇದು ಇದು ಗರ್ ಈಗಾಗಲೇ ಅನುಮೋದನೆ ಕೊಟ್ಟಿದ್ದೀನಿ ಗರ್ಭಗುಡಿ ಎಲ್ಲ ಕಟ್ಟೋದಕ್ಕೆ. ಟೆಂಡರು ಕೂಡ ಪಿ ಡಬ್ಲ್ಯೂ ಡಿಗೆ ದುಡ್ಡು ಹ್ಯಾಂಡ್ ಓವರ್ ಮಾಡಿದ್ದಾಯಿತು. ಆಮೇಲೆ ಡಾರ್ಮೆಂಟ್ರೀಸ್ ಬರುತ್ತೆ, ಆಮೇಲೆ ನಾಲೆ ಕೂಡ ಬದಲಾವಣೆ ಆಗುತ್ತೆ. ಸುಮಾರು ಈಗ ನಾವು ಪ್ರಾರಂಭ ಮಾಡಿದ್ದೀವಿ, ಇನ್ನೊಂದು ಎರಡು ವರ್ಷದಲ್ಲಿ ಅದು ಒಂದು ಕಾರ್ಯರೂಪಕ್ಕೆ ಬರುತ್ತೆ.
ಸರ್, ಈಗ ಸಾರಿಗೆ ನೌಕರರ ವೇತನ ಏರಿಕೆ ಎಲ್ಲಿವರೆಗೆ ಬಂತು ಸರ್?
ಅಂಜನಾದ್ರಿ ಸರ್, ಈಗ ಸರ್ ಈಗ ಅಂಜನಾದ್ರಿ ಸರ್ ನಾವು ಕೇಳಿದ
ಯಾಕಂದ್ರೆ ಈಗಾಗಲೇ ಒಂದು ಅಗ್ರಿಮೆಂಟ್.
ಹಾಂ,
ಅಂಜನಾದ್ರಲ್ಲಿ
ಏನಿಲ್ಲ, ಎಲ್ಲ ದುಡ್ಡಿದೆ ರೀ,
ಇಲ್ಲ ಇಲ್ಲ ಇಲ್ಲ.
ಅಂಜನಾದ್ರಿ ಸರ್, ಅಂಜನಾದ್ರಿ
ದುಡ್ಡಿದೆ ನಡ್ರಿ.
ಆಮೇಲೆ
ಪ್ರಸಾದ ಮತ್ತು ನೈವೇದ್ಯಕ್ಕೆ ಸಪ್ಲೈ ಮಾಡೋ ಟೆಂಡರ್ ಕ್ಯಾನ್ಸಲ್ ಮಾಡಿದ್ದಾರೆ ಸರ್ ದಿಢೀರ್ ಅಂತ.
ಇಲ್ಲ, ಅದು ಈಗ ಏನೋ ಟೆಕ್ನಿಕಲ್ ಇದಿರಬೇಕಷ್ಟೇ.
ಯಾಕಂತ
ದುಡ್ಡಿರುತ್ತೆ ದುಡ್ಡಿರುತ್ತೆ.
ಕ್ಯಾನ್ಸಲ್ ಮಾಡಿ.
ಆಮೇಲೆ ಆಯಾ ದೇವಸ್ಥಾನದಲ್ಲಿ ಆ ದೇವ ದೇವಸ್ಥಾನದ ಹಣ ಆಯಾ ದೇವಸ್ಥಾನದಲ್ಲೇ ಇರುತ್ತೆ.
ಎಲ್ಲ ಬಂದಾಯ್ತು ಸರ್. ಈಗ ನೀರಿಲ್ಲ
ಕೆಲವರು ಮಾಧ್ಯಮದವರು ಈ ಸೋಷಿಯಲ್ ಮೀಡಿಯಾ ಮುಖಾಂತರ ಸುಮ್ಮನೆ ಅಪಪ್ರಚಾರ ಮಾಡ್ತಾರೆ.
ಸರ್, ಅಲ್ಲಿ ನೀರಿಲ್ಲ ಸರ್, ಕುಡಿಯಕ್ಕೆ ನೀರಿಲ್ಲ, ಪ್ರಸಾದ ಇಲ್ಲ ಸರ್.
ನಮ್ಮ
ಆದ್ರೆ ಮಾಧ್ಯಮ ಸೋಷಿಯಲ್ ನೀವು ಹೋಗಿ ನೋಡಿ ಸರ್, ಅಲ್ಲಿ ನೀರಿದೆ ಕುಡಿಯಕ್ಕೆ.
ನಾನು
ಮೇಲೆ ಗುಡ್ಡದ ಮೇಲೆ ಬರ್ ಯಾಕಂದ್ರ ಗುಡ್ಡದ ಮೇಲೆ ಬರ್ತಾರೆ ಸರ್ ಭಕ್ತರೆಲ್ಲ, ಅಲ್ಲಿ ಬರೋ ಒಂದು ಲಕ್ಷಾಂತರ ರೂಪಾಯಿ ಆದಾಯ ಬರ್ತಾ. ಅಟ್ಲೀಸ್ಟ್ ನೀರು ಕೊಡ್ಲಿಕ್ಕೆ ಸರ್.
ನನ್ನ ಗಮನಕ್ಕೆ ನನ್ನ ಗಮನಕ್ಕೆ ತಂದಿಲ್ಲ.
ಈಗ ಅಲ್ಲಿ ಅಧಿಕಾರಿಗಳು ಏನ್ ಮಾಡ್ತಾರೆ ಸರ್? ಇಷ್ಟೆಲ್ಲ ಗಮನಕ್ಕೆ ತಂದು ಇಷ್ಟೆಲ್ಲ ಸುದ್ದಿ ಮಾಡ್ತೀವಿ, ಮಿನಿಸ್ಟರ್ ಗಮನಕ್ಕೆ ಬರೋ ಲೆವೆಲ್ಗೆ ನೀವು ಬಿಡ್ತಾರೆ ಹೇಳಿ ಸರ್.
ಈಗ ಇರಿ ಒಂದು ನಿಮಿಷ ಇರಿ, ನನ್ನ ಗಮನಕ್ಕೆ ತಂದಿರಲಿಲ್ಲ, ಈಗ ತಂದಿದ್ದೀರಲ್ಲ. ಇದು ನಮ್ಮ ಯಾವತ್ತು ಯಾವ ರೀತಿ ಯಾವುದು ಯಲ್ಲಮ್ಮ ಗುಡ್ಡ ಯಲ್ಲಮ್ಮ ಗುಡ್ಡ ಎಷ್ಟು ಜನ ಹೋಗ್ತಾರೆ ವರ್ಷಕ್ಕೆ,
ಏನ್ ಭಾರಿ ಆತ್ ಬಿಡಪ್ಪ ನಿಮ್ ಬಿಸಿಲಾಗ.
ಅಲ್ಲ ಅದೇ ಸರ್, ಅದು ಕುಡಿಯಕ್ಕೆ ನೀರು.
ಅದನ್ನು ಕೂಡ ಪ್ರಾಧಿಕಾರ ಮಾಡಿದ್ದೀವಿ.
ಏ ಅಲ್ಲಿ ಪೆಂಡಲ್ಲೇ ಮಾಡ ನಡ್ರಿ.
ಆಮೇಲೆ ಅಂಜನಾದ್ರಿನೂ ಇಂಪ್ರೂವ್ಮೆಂಟ್ ಮಾಡ್ತೀವಿ.
ಪೆಂಡಲ್ಲೇ ಮಾಡ.
ಬನ್ನಿ, ಅಲ್ಲೋಗೋಣ ಬನ್ನಿ.
ಇಲ್ಲ, ಅಧಿಕಾರಿಗಳು ಏನ್ ಮಾಡ್ತಾ ಇದಾರೆ? ಯಾಕಂದ್ರೆ ಅಲ್ಲ ಸರ್, ಈಗ ಕುಡಿಯಕ್ ನೀರು ಗುಡ್ಡದ ಮೇಲೆ ಹೋದ್ರೆ ಕುಡಿಯಕ್ ನೀರು ಬೇಕು ಬೇಡ ಸರ್.
ಮಾಡ್ತಾ ಇದ್ದಾರೆ ಈಗ. ಒಂದು ನಿಮಿಷ ರೀ. ಅಂಜನಾದ್ರಿನಲ್ಲಿ ಹಿಂದೆ ಇದ್ದಂಥ ಸರ್ಕಾರದವರು ಬಂದರು, ಪೂಜೆ ಮಾಡಿ ಹೋದರು. ಕೇವಲ ಹತ್ತೊಂಬತ್ತು ಕೋಟಿ ಕೊಟ್ಟಿದ್ರು ಆ ಸರ್ಕಾರದಲ್ಲಿ. ಈಗ ನಮ್ಮ ಸರ್ಕಾರ ಬಂದ ಮೇಲೆ, ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ನೂರು ಕೋಟಿ ಕೊಟ್ಟು ಈಗ ಕೆಲಸಗಳೆಲ್ಲ ಪ್ರಾರಂಭ ಆಗ್ತಾ ಇದೆ.
ಸರ್, ನಾವು ಕೇಳಿದ್ದು ಕುಡಿಯೋ ನೀರು ಸರ್, ಬೇರೆ ಕೇಳಿಲ್ಲ ಸರ್ ನಾವು.
ಹೇಳಿ ಒಂದು ನಿಮಿಷ ಇರಿ.
ಅದನ್ನ ಕೇಳಿದೆ ಸರ್
ಆಂಜನಾದ್ರಿನಲ್ಲಿ ಇದು ನಡೆಯುತ್ತಲ್ಲ,
ಹನುಮಾನ
ಏನು ಅಲ್ಲ, ಕೊನೆ ಪ್ರಾರಂಭದಲ್ಲಿ ಒಂದು ಇದು ಮಾಡ್ತಾರಲ್ಲಪ್ಪ, ಹನುಮಮಾಲ
ಹನುಮಮಾಲ
ಅಲ್ಲ ಸರ್, ಹನುಮಾನ್ ಸರ್,
ಹಾಕ್ತಾರಲ್ಲ, ಆ ಸಂದರ್ಭದಲ್ಲಿ ಹಿಂದೆ ಯಾವಾಗಲೂ ಸರ್ಕಾರ ಹಣ ಕೊಟ್ಟಿತ್ತಾ? ನಾನೇ ಫಸ್ಟು ಈ ಸಚಿವನಾದ ಮೇಲೆ ಅರವತ್ತು ಲಕ್ಷನ ಎಪ್ಪತ್ತು ಲಕ್ಷನ ಕೊಟ್ಟೆ.
ಅಲ್ಲಿ ಅಲ್ಲಿ ಹೈವೇ ಮಾಡ್ಬೇಕಾರೆ
ಆಮೇಲೆ ಈಗಲೂ ಈ ವರ್ಷವೂ ಕೂಡ ಕೊಟ್ಟಿದ್ದೀನಿ, ಈ ವರ್ಷ ಕೂಡ ಕೊಟ್ಟಿದ್ದೀನಿ.
ಅಲ್ಲಿ ಕೆಲಸ ನಡೀತಾ ಇದೆ ಸರ್, ಡಾರ್ಮೆಟ್ರಿ ಕೆಲಸ ನಡೀತಾ ಇದೆ.
ಆಮೇಲೆ ಅದಕ್ಕೆ
ಅವ್ರಿಗೆ I B
ಸರ್ ಈಗ ವೇತನ
ಇನ್ನೂರು ಕೋಟಿ
ಬರಲ್ಲ ಈಗ ನೆಕ್ಸ್ಟ್ ಅಲ್ಲಿ ಹೋಗೋಣ.
ಸರ್ ಸರ್ ಒಂದು ಎರಡು ನಿಮಿಷ
ಹಾಂ ನಮ್ಮ ರಾಜಶೇಖರ್ ಅವರು ಆಸಕ್ತಿ ವಹಿಸಿ ಮೂವತ್ತ್ನಾಲ್ಕು ಕೋಟಿ ರೂಪಾಯಿ ಕೇಂದ್ರದಿಂದನೂ ತಂದಿದ್ದಾರೆ.
ಸರ್. ಈಗ ಸರ್ ಒಂದೇ ನಿಮಿಷ
ರಾಜ್ಯ ಸರ್ಕಾರ ಕೂಡ ಹಿಂದಿನ ಸರ್ಕಾರ ಹತ್ತೊಂಬತ್ತು ಕೋಟಿ ಕೊಟ್ಟಿತ್ತು, ನಮ್ಮ ಸರ್ಕಾರ ಕೂಡ ನೂರು ಕೋಟಿ ಕೊಟ್ಟಿದೆ. ಸ್ವಲ್ಪ ಕಾಯಿರಿ, ಎಲ್ಲ ಅನುಕೂಲಗಳು ಮಾಡ್ಕೊಡ್ತೀವಿ.
ಸರ್ ಸರ್ಕಾರಿ ಸರ್ ಈಗ ಸರ್ ಸಾರಿಗೆ ನೌಕರ ವೇತನ ಎಲ್ಲಿ ಬಂದ್ ಸರ್?
ಲಾರಿ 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 ಲಾರಿ
ಈಗ ವೇತನ ಏರಿಕೆ ಸರ್, ಈಗ ಒಂದು
ಲಾ ಲಾರಿ
ಲಾರಿ
ಅಗ್ರಿಮೆಂಟ್ ಕಂಪ್ಲೀಟ್ ಆಗಿದೆ ಸರ್.
ಮುಷ್ಕರರ ವೇತನ, ಅದು ಲಾರಿ ಮುಷ್ಕರರ ಮುಷ್ಕರ ಫೋರ್ಟೀನ್ತು ನಾವೇನೋ ಸ್ಟ್ರೈಕ್ ಮಾಡ್ತೀವಿ, ಡೀಸೆಲ್ ಬೆಲೆ ಇಳಿಸಿಲ್ಲ ಅಂತ ಹೇಳಿದ್ದಾರೆ. ಈ ಹಿಂದೆ ಅರವತ್ತ ಎರಡು ಸಾವಿರದ ಹನ್ನೊಂದರಲ್ಲಿ ನಮ್ಮ ಸರ್ಕಾರ ಹೋದಾಗ, ಅಂದರೆ ಮನಮೋಹನ್ ಸಿಂಗ್ ಅವರು ರಾಜೀನಾಮೆ ಕೊಟ್ಟಾಗ ಅರವತ್ತ್ಮೂರು ರೂಪಾಯಿ ಇತ್ತಪ್ಪ. ಎಷ್ಟು ಪೆಟ್ರೋಲು, ಡೀಸೆಲ್ಲು ಹತ್ತತ್ರ ಐವತ್ತು ರೂಪಾಯಿ ಇತ್ತು.
ಡೀಸೆಲ್ ರೇಟ್ ರೌಂಡ್ ಆಂಧ್ರ ಇದು ಎಷ್ಟಿದೆ ನೋಡಿ, ಎಲ್ಲ ಸರೌಂಡಿಂಗ್ಸ್.
ಮೋದಿಯವರು ಅಷ್ಟು ಸಲ ಏರಿಸಿದ್ರು ಅಲ್ವಾ? ಮೋದಿಯವರು ಏರಿಸಿದ್ ನೋಡಿ ನಾವು ಏರಿಸಿದ್ದೀವಿ, ಮೋದಿಯವರು ಇಳಿಸಿದ್ರೆ ನಾವು ಇಳಿಸ್ತೀವಿ. ಷಣ್ಮುಖಪ್ಪವ್ರ ಹತ್ರ ಮಾತಾಡಿದ್ದೀನಿ.
ಅಲ್ಲ, ಅವ್ರು ಮಾಡಿದ ತಪ್ಪು ನೀವು ಮಾಡ್ತೀರ ಅನ್ನಂಗೆ
ಅಲ್ಲ ಹಂಗಲ್ಲಪ್ಪ, ಈಗ ಕೇಂದ್ರ ಸರ್ಕಾರಕ್ಕೆ ಡೀಸೆಲ್ಲಿಂದ ಒಂದು ನಿಮಿಷ, ಡೀಸೆಲ್ಲಿಂದ ಪೆಟ್ರೋಲಿಂದ ಇದುವರೆಗೂ ಕೂಡ ನಮ್ಮ ದೇಶದಲ್ಲಿ ಮೂವತ್ತಾರು ಲಕ್ಷ ಕೋಟಿ ಕೇಂದ್ರ ಸರ್ಕಾರ ಸೆಸ್ ಮುಖಾಂತರ ತಗೊಂಡಿದೆ.
ಇಲ್ಲ, ಡೀಸೆಲ್ ಹೇಳ್ತೀನಿ ಬಿಡಿ, ನಾನು ಅದನ್ನ ಯಾಕೆ ಮಾಡಿದ್ವಿ ಅಂತೇಳಿ ಅವ್ರಿಗೆ ಸಂಬಂಧ ಇಲ್ಲ. ತೆಲಂಗಾಣ
ಎಷ್ಟು? ಮೂವತ್ತಾರು ಲಕ್ಷ ಕೋಟಿ ತಗೊಂಡಿರೋದು ಸೆಸ್ಸು. ನಮ್ಮ ಹತ್ರ ಜಿ ಎಸ್ ಟಿಗೆ ಅಂತ ಐದು ಲಕ್ಷ ಕೋಟಿ ತಗೊಳ್ತಾರೆ ವರ್ಷಕ್ಕೆ, ನಮ್ಗೆ ಕೊಡೋದು ಹದಿಮೂರು ಪೈಸಾ,
ತಮಿಳ್ನಾಡು ಜಾಸ್ತಿ ಇದೆ.
ಸರ್
ಐವತ್ತು ಸಾವಿರ ಕೊಡ್ತಾರೆ. ಅದಕ್ಕೆ ಷಣ್ಮುಖಪ್ಪವ್ರ
ಈಗ ಒಂದು ನಿಮಿಷ
ಸರ್ ಈಗ
ಹತ್ರ ನಾನು ಕೂಡ ಮಾತಾಡಿದ್ದೀನಿ,
ರೆಡ್ಡಿ ಅವರು
ಸರ್ ಈಗ
ಮುಷ್ಕರ ಬೇಡ ಅಂತ ಹೇಳಿದ್ದೀನಿ. ಮುಖ್ಯಮಂತ್ರಿಗಳ ಜೊತೆ ಅವ್ರ ಜೊತೆ ಮೀಟಿಂಗ್ ಮಾಡಿಸ್ತೀನಿ.
ಸರ್ ಈಗ ಸಾರಿಗೆ ಈಗ ನೌಕರ ವೇತನ ಏರಿಕೆ, ಯಾಕಂದ್ರೆ ಕೋರ್ಟ್ ಸರ್ ಸರ್ಕಾರದ ಸರ್ಕಾರದ ದುಡ್ಡಿಲ್ಲ ಸರ್, ಹಿಂಬಾಕಿ ಕೊಡ್ಲಿಕ್ಕೆ ದುಡ್ಡಿಲ್ವಾ ಏನು ಅಂತ ಸರ್?
ಏನಾದ್ರೆ ಇದು ಸರ್
ಸರ್ ಸರ್ಕಾರದ ದುಡ್ಡಿಲ್ಲ ಏನು ಅಂತ ಸರ್ ಇನ್ನು
ಈಗ ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ ಈಗ ಬಿ ಜೆ ಪಿ ಸರ್ಕಾರ, ನಾನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇಪ್ಪತ್ತೈದನೇ ತಾರೀಕು ಮೇ ಅಧಿಕಾರ ವಹಿಸ್ಕೊಂಡಾಗ ಬಿ ಜೆ ಪಿ ಸರ್ಕಾರ ಒಟ್ಟು ಪಿ ಎಫು ಆಮೇಲೆ ಬೇರೆ ಬೇರೆ ಬಾಕಿಗಳೆಲ್ಲ ಸೇರಿ ಐವ ಐದು ಸಾವಿರದ ಒಂಬೈನೂರು ಕೋಟಿ ಸಾಲ ಇಟ್ಟು ಹೋಗಿದ್ರು.
ತೊಂಬತ್ತೇಳು ಆಯ್ತು ಆಂಧ್ರ ಆಂಧ್ರ ತೆಲಂಗಾಣ ತಮಿಳ್ನಾಡು ಜಾಸ್ತಿನೇ ಇದೆ. ಯಾವುದು
ಯಾರು? ಬಿ ಜೆ ಪಿಯವರು ಐದು ಸಾವಿರದ ಒಂಬೈನೂರು ಕೋಟಿ ನಾನು ಅಧಿಕಾರ ವಹಿಸ್ಕೊಂಡಾಗ ಸಾಲ ಇಟ್ಟೋಗಿದ್ರು. ಈಗ ಮತ್ತು ಮೊನ್ನೆ ಮುಖ್ಯಮಂತ್ರಿಗಳು ಎರಡು ಸಾವಿರ ಕೋಟಿ ಕೊಟ್ಟಿದ್ದಾರೆ. ಅದರಲ್ಲಿ ಪಿ ಎಫ್ದು ಇದೆಲ್ಲ ಸ್ವಲ್ಪ ತೀರಿಸ್ತಾ ಇದ್ದೀವಿ. ಆಮೇಲೆ ಮತ್ತೆ ಒಂದು ಎರಡು ಸಾವಿರ ಬಸ್ಗೂ ಕೂಡ ನಮಗೆ ಮುಖ್ಯಮಂತ್ರಿಗಳು ಮೊನ್ನೆ ಅನುಮೋದನೆ ಕೊಟ್ಟಿದ್ದಾರೆ, ಅದು ಕೊಟ್ಟಿದ್ದಾರೆ.
ಕೊಪ್ಪಳದಿಂದ ಬಿಡ್ತೀನಿ ಅಂದ್ರೆ ಸರ್ ಬೆಂಗಳೂರಿಗೆ, ಕೊಪ್ಪಳದಿಂದ ಬೆಂಗಳೂರಿಗೆ ಒಂದು ವಿಶೇಷ ಬಸ್ ಬಿಡ್ತೀನಿ ಅಂತ
ಬಿಡ್ತೀವಪ್ಪ ಇವತ್ತೇ, ಇವತ್ತೇ ಎಷ್ಟೊತ್ತಿಗಪ್ಪ?
ಸರ್ ತಾವು ಈಗ ಹೇಳಿದ್ರಿ ಸರ್, ಸರ್ ಈಗ ತಾವು ಲಾಸ್ಟ್ ಟೈಮ್ ಹೇಳಿದ್ರಿ ಸರ್, ಸರ್ ತಾವು
ಏ ರೈಟ್, ಎಷ್ಟು ಯಾವಾಗ ಬಸ್ ಬಿಡೋದು ಇವಾಗ? ಇವತ್ತಾ
ಸರ್, ವಿಶೇಷ ಬಸ್ ಸರ್,
ಸ್ಲೀಪರ್ ಕೋಚ್ ಅನ್ನ ಹೇಳಿದ್ರಿ
ಬಸ್ಸಸ್ಸು?
ಕೊಪ್ಪಳದಿಂದ ಬೆಂಗಳೂರು ಸ್ಲೀಪರ್ ಕೋಚ್.
ಒಂದು ನಿಮಿಷ ಒಂದು ನಿಮಿಷ.
ಹೇಳುವಾಗಿ ಮೂರು ತಿಂಗಳಾಗಿತ್ತು.
ಮೂರ್ ತಿಂಗಳಾಯ್ತು ಸರ್.
ಸೋಮವಾರನಾ?
ಕೊಪ್ಪಳ ಹೆಡ್ ಕ್ವಾರ್ಟರ್ ಇಂದ ಸ್ಲೀಪರ್ ಕೋಚ್ ಬಸ್ ಇಲ್ಲ ಸರ್.
ಅವ್ರು ಹಂಗ ಅಂತಾರೆ ಸರ್.
ಸೋಮವಾರ, ಮಂಡೇ.
ಅವ್ರು ಹೇಳ್ತಾರೆ ಸರ್, ಎಲ್ಲಿ ಬಿಟ್ಟಾರ ಸರ್ ನೀವು ಹೇಳ್ಬೇಕು.
ಇಲ್ಲ ಇಲ್ಲ ಆಗಿದೆ.
ನೀವು ಬಂದವ್ರು ಮೂರ್ ತಿಂಗಳಾಯ್ತು.
ಬೆಂಗಳೂರಿಂದ ಇದೆ ಸರ್.
ಐ ಇಲ್ಲ, ಒಂದು ನಿಮಿಷ ಇರಿ.
ಬಂದ್ಬಿಡಿ ಸರ್ ಅವಾಗ ಹೇಳಿರಿ.
ಐವತ್ತು ಬಸ್ಸು ಆಗಿದೆ. ಅದರಲ್ಲಿ ಕೊಪ್ಪಳ ಈ ರೂಟಲ್ಲೇ ನಾಲ್ಕು ಬಸ್ ಬಿಡ್ತಾರೆ. ನಾನು ಇವತ್ತೇ ರೆಡಿ ಮಾಡಿ ಅಂತ ಹೇಳಿದ್ದೆ, ಆಗಿಲ್ವೇನಪ್ಪ? ಇವತ್ತು ನಾಲ್ಕೈದು ದಿವಸದಲ್ಲಿ ಮಾಡ್ತೀವಿ. ನೀವು ಬೆಂಗಳೂರು ಬಂದಾಗ ಎ ಸಿ ಬಸ್ಸಲ್ಲೇ ಬರ್ಬೋದು.
ಬಸ್ ದರ ಏರಿಕೆಯನ್ನು ಪ್ರಸ್ತಾಪ ಇದೆಯಾ?